ಸರ್, ಇನ್ನು ಈಗ ನಿಮ್ಮ ಕರಿಯರಲ್ಲಿ ಈ ಬಂಧನ ಸಿನಿಮಾ ಬಹಳ ಒಂದು ಇಂಪಾರ್ಟೆಂಟ್, ಅಂದರೆ ಒಂದು ರೀತಿ ಬಹಳ ಒಂದು ಅಂದರೆ ನಿಮ್ಮ ಫಿಲ್ಮೋಗ್ರಫಿಯೆಲ್ಲ ಅದನ್ನು ನೀವು ಬೋಸ್ಟ್ ಮಾಡ್ಕೊಳ್ಬೋದು ಆ್ಯಕ್ಚುಲಿ. ನಮ್ಮ ಈ ಬಂಧನ ಆ ಥರದೊಂದು ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡಿದೆ ಅಂತ.
ಹೌದು ಹೌದು
ಅದು ವಿಷ್ಣುವರ್ಧನ್ ಅವರ ಕಿರಿಯ ಮಗನ ಪಾತ್ರ ಆ್ಯಕ್ಚುಲಿ ಹೇಳಿದ್ರಿ ಅದು ಹೆಂಗೆ ಸಿಕ್ತು ಅಂತ.
ಹೌದು.
ಬಟ್ ಆ ಒಂದು ಅನುಭವ ಜೊತೆಗೆ ದರ್ಶನ್ ಅವ್ರು ಇರ್ತಾರೆ ಅದರಲ್ಲಿ, ಅಫ್ಕೋರ್ಸ್ ಅವ್ರ ಜೊತೆಗೆ ಒಂದು ಕ್ಲೋಸಪ್ ಆ ಥರದ್ದೇನು ಇರಲಿಲ್ಲ ನಿಮಗೆ, ಬಟ್ ಸ್ಟಿಲ್ ಆ ವಿಷ್ಣುವರ್ಧನ್ ಸರ್ ಜೊತೆಗೆ ಆ್ಯಕ್ಟ್ ಮಾಡಿದ ಅನುಭವ.
ಹಾಂ, ಇರಲಿಲ್ಲ. ಏ
ಇನ್ಫ್ಯಾಕ್ಟ್ ಅದೊಂದು ನೀವು ಇವರಿಗೆ ಜಯಪ್ರದ ಅವರಿಗೆ 50,000 ಬೇಕು ಅಂತಂದರೆ ಅಮ್ಮನೇ ಅವರಿಗೆ ನೀವು ಫೋನ್ ಮಾಡಿಸಿ ಕೇಳ್ತಾ ಇರ್ತೀರ ವಿಷ್ಣುವರ್ಧನ್ ಸರ್ಗೆ, ಅಂದರೆ ಅಪ್ಪನಿಗೆ ಬೇಕು ನಂಗೆ ಕೇಳು ಅಂತೆಲ್ಲ.
ಹೌದು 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 ಹೌದು.
ಆ ಸೀನೆಲ್ಲ ಇನ್ನೂ ತಲೆಯಲ್ಲೇ ಇದೆ ನಮಗೆ ಆ್ಯಕ್ಚುಲಿ.
ಹಾಂ,
ಇನ್ಫ್ಯಾಕ್ಟ್ ಅದು ಜೊತೆಗೆ ಲಾಸ್ಟಿಗೆ ಒಂದು ಸೀನ್, ಕ್ಲೈಮ್ಯಾಕ್ಸ್ ಸೀನಲ್ಲಿ ಅದೊಂದು ಭಾಷಣ ಆದ ನಂತರ ನೀವೆಲ್ಲ ಸಾರಿ ಕೇಳಿದಾಗ ಅವ್ರು ರಿಜೆಕ್ಟ್ ಮಾಡಿ ಹೋಗೋದು, ಅದೆಲ್ಲ ಇನ್ನೂ ಕಣ್ಣಿಗೆ ಕಟ್ಟದಾಗಿದೆ.
ಹೌದು ಹೌದು ಹೌದು.
ಅಷ್ಟು ಒಂದು ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಿತ್ತು ಆ cinema. So overall Vishnuvardhan sir, Darshan sir ಅವ್ರ ಬಗ್ಗೆ ಎಲ್ಲ ಎಕ್ಸ್ಪೀರಿಯನ್ಸ್ ಹೇಳೋದಾದ್ರೆ.
ಇಲ್ಲ, ಅವರೆಲ್ಲ ಸಿಕ್ಕಾಪಟ್ಟೆ ಅಂದರೆ ವಿಷ್ಣು ಸರ್ ಅಂದರೆ ವಿಷನ್ ಇದೆಯಲ್ಲ, ಅಂದರೆ ಅವರು ಅವಾಗ ಸಿಕ್ಕಾಪಟ್ಟೆ ಮಾತಾಡ್ತಿದ್ರು ಕೆಲವೊಂದು, ಅಂದರೆ ಒಂದು ತುಂಬ ಮಾತಾಡೋರು ವಿಷಯಗಳು ಮತ್ತು ಅವರ ಜ್ಞಾನ ಇದೆಯಲ್ಲ, ವಿಷನ್ ನೋಡಿ.
ಹ್ಞೂ ಹ್ಞೂ
ಅವರು ಮಾತಾಡ್ತಾ ಕೂತಾಗ ಅವ್ರು ಅವತ್ತೇ ಹೇಳಿದರು, ಇನ್ನೊಂದು 10 ವರ್ಷ ಅಮ್ಮ
ಹ್ಞೂ
ಎಲ್ಲ ಟಿವಿನಲ್ಲೇ ಸಿನಿಮಾ ರಿಲೀಸ್ ಆಗುತ್ತೆ ನೋಡ್ತಾ ಇರೋದು.
ಹೌದಾ? ಓಕೆ.
ನೋಡಿದ್ರೆ ನಿಮಗೆ ಅದೇ OTTಗಳು ಟಿವಿನಲ್ಲೇ ಸಿನಿಮಾ ರಿಲೀಸ್ ಆದರೆ ಇದಾಗತ್ತಮ್ಮ ನೋಡ್ತಾ ಇರೋದು ಇದ್ರು.
ಹ್ಞೂ ಹ್ಞೂ
ನನಗದು ಯಾವಾಗಲೂ ಸ್ಟ್ರೈಕ್ ಆಗುತ್ತೆ, ಹೌದಲ್ವಾ, ಆ ಥರ ಮಾತಾಡ್ತಿದ್ರು.
ಹ್ಞೂ
ಆಮೇಲೆ ತುಂಬ ಅದೇ ಅವ್ರ ಎಕ್ಸ್ಪೀರಿಯನ್ಸ್ ಇರ್ಬೋದು ಅಥವಾ ವಿಷನ್ ಇತ್ತಲ್ಲ, ಅದು ಮುಂದೆ ಏನಾಗುತ್ತೆ ಅನ್ನೋದು ಒಂದು ವಿಷನ್ ಇತ್ತಲ್ಲ, ಅದು ಭಾಳ ಅದ್ಭುತ ಅವ್ರದ್ದು.
ಹ್ಞೂ
ಹಿಂಗೆ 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 ಆ ಥರದ್ದೆಲ್ಲ ತುಂಬ ಮಾತಾಡೋರು.
ಹ್ಞೂ
ಆಮೇಲೆ ಏನಿದೆ ಏನೋ ಒಂದು ಸಾಂಗ್ ಇರ್ಬೋದು, ಅಂದರೆ ಅವ್ರಿಗೆ ಹಾಡ್ತಾ ಇದ್ದವ್ರು ಇರ್ಬೋದು.
ಹ್ಞೂ
ಆಮೇಲೆ SP sir ಬಗ್ಗೆ ಅಂದರೆ ಅವ್ರಿಗೆ ಹಿಂಗೆ ಅವ್ರಿಗೆ ಅವರೇ ಹಾಡಬೇಕು ಅಂತ ಅವಾಗ ಬೇರೆ ಯಾರೋ ಹಾಡ್ತಾಯಿದ್ರು. ಅಂದರೆ ಹೇಳ್ತಾರೆ ಯಂಗ್ಸ್ಟರ್ಸ್, ಇವಾಗ ಸೋನು ನಿಗಮ್ ಬಂದಿದ್ದರು, ಸೋನು ನಿಗಮ್ ಬೇಡ ನಮಗೆ SP ಬೇಕು, SP ಹಾಡಬೇಕು ಅಂತ.
ಹ್ಞೂ
ಅದಕ್ಕೆ ಅದರದ್ದು ಅಂದರೆ ಯೋಚನೆಗಳು, ಆ್ಯಕ್ಟ್ರಾಗಿ ಅವ್ರಿಗೆ ಹಿಂಗಿರಬೇಕು.
ಹ್ಞೂ
ಮತ್ತು ಯಾರೋ ಇದ್ರು ನಿಮ್ಮನ್ನೆಲ್ಲ ಚೆನ್ನಾಗಿ ಏನು ಮಾಡ್ತಾಯಿದ್ದೀರಾ TV, ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತೀರಾ ನೀವೆಲ್ಲ, ಏನು ಸ್ಪೀಡಾಗಿದ್ದೀರಾ TV ಅವರು.
ಹ್ಞೂ ಹ್ಞೂ
ಯಾಕಂದರೆ ಟಕ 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 ಅಂದರೆ TV ಒಂದು ಆ ಥರದ್ದೊಂದು ಕಲಿಸುತ್ತೆ, ತುಂಬ ಸೀನ್ಸ್ಗಳು ಮಾಡ್ತೀವಿ ಅಂದರೆ ಅದೊಂದು ಬೇರೆ ಥರದ್ದು ಇರುತ್ತೆ.
ಹೌದು
ಸಿನಿಮಾ ಹಾಗಲ್ಲ, ಯಾಕಂದರೆ ಕೊಟ್ಟಾಗ ಸಣ್ಣ ಸಣ್ಣ ಸೀನ್ಗಳ ಎಲ್ಲರೂ ಪಟ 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 ಮಾಡ್ತಾಯಿದ್ವಿ.
ಹೌದು.
ಏನು TV ಅವರು ಇಷ್ಟೊಂದು ಸ್ಪೀಡಾಗಿದ್ದೀರಾ ನೀವು ಅಂತೆಲ್ಲ ಹೇಳೋರು.
ಹ್ಞೂ ಸರ್, ಯಾವ್ದಾರು ಒಂದು ಎಕ್ಸ್ಪೀರಿಯನ್ಸ್ ಅಂದರೆ ಅವ್ರ ಜೊತೆಗೆ ಸೀನ್ ಅಂದರೆ ಪರ್ಫಾರ್ಮ್ ಮಾಡುವಾಗ ಅವರೇನೋ ಇನ್ಪುಟ್ ಕೊಟ್ಟಿದ್ದು ಆ ಥರದ್ದು.
ಇಲ್ಲ, ನನಗೆ ಅದೇ ಕ್ಲೈಮ್ಯಾಕ್ಸ್ ಸೀನ್ ಇದೆಯಲ್ಲ, ಕ್ಲೈಮ್ಯಾಕ್ಸ್ ಸೀನೇ ಒಂದು ಎಷ್ಟೊಂದು 200-250 ಜನ ಆರ್ಟಿಸ್ಟ್ಗಳೆಲ್ಲ ದೊಡ್ಡವರೇ, ಅನಂತ್ನಾಗ್ ಸರ್ ಇದ್ದರು, ಎಲ್ಲ ಇದು.
ಹಾಂ. ಹ್ಞೂ
ಅವರು ಬಂದು ಅದೇ ಎಲ್ಲರಿಗೂ ನಮಸ್ಕಾರ ಅಂತಾರೆ. ಹೆಂಗಿತ್ತು ಆ ವಾಯ್ಸು ಮತ್ತು ಪ್ರಿಪ್ರೇಷನು ಅಷ್ಟೇ ಅವ್ರದ್ದು.
ಹ್ಞೂ ಹ್ಞೂ
ಆ ಸ್ಪೀಚ್ ಇದೆಯಲ್ಲ,
ಹ್ಞೂ
ಅದೊಂದು ಶಾರ್ಟು ಹಿಂಗೆ ನೋಡ್ತಾರೆ ಜಯಪ್ರದ ಅವ್ರನ್ನ, ಅದು ಇಲ್ಲಿ ಹೆಂಗೆ ಕಂಟಿನ್ಯೂಟಿ ಇದೆಯೋ ಕಣ್ಣಲ್ಲಿ ನೀರು, ಅದು ಹಿಂಗೆ ತಿರುಗಾಗ ನಿಮ್ಗೆ ಹಾಗೆ ಇದೆ.
ಹ್ಞೂ ಹಾಂ
ಅಂದರೆ ಸುಲಭಕ್ಕೆ ಅದೆಲ್ಲ ಅಂದರೆ ಆ ಥರದ್ದೊಂದು ಇನ್ವಾಲ್ವ್ಮೆಂಟು, ಅಂದರೆ ಆ ಟೋಟಲ್ ಆ್ಯಂಬಿಯನ್ಸ್ನ ಕ್ರಿಯೇಟ್ ಮಾಡೋದು ಅವರು, ಆ ಥರದ್ದೆಲ್ಲ ಭಯಂಕರ ಒಂಥರ ಜುಮ್ ಅನ್ನಿಸ್ತಾಯಿತ್ತು ನಮಗೆ.
ಹ್ಞೂ
ಆ ಕ್ಲೈಮ್ಯಾಕ್ಸ್ ಸೀನ್ಗಳೆಲ್ಲ ಜುಮ್ ಅನಿಸೋದು.
ಹ್ಞೂ
ಮತ್ತು ಅವ್ರು ನಿತ್ರೇನೇ ಏನೋ ಒಂದು ಎನರ್ಜಿ
ಹಾಂ
ಎಲ್ಲ ಭಾಳ ಚೆನ್ನಾಗಿತ್ತು, ಸಖತ್ತಾಯಿತು.
ಹ್ಞೂ
ಒಂಥರ ಸುಮ್ಮನೆ ತುಂಬ ಮಾತಾಡೋರು, ಇಲ್ಲ ಸುಮ್ಮನೆ ಹಿಂಗೆ ನೋಡ್ತಾ ಇದ್ರು, ಸುಮ್ಮನೆ ನಮಗೆ ನೋಡ್ತಾ ಇದ್ದಾರೆ, ಏನು ನೋಡೋಕೆ ಗೊತ್ತಾಗ್ತಿರ್ಲಿಲ್ಲ ಹಾಗೆ ಕೆಲವುದೆಲ್ಲ ಚೆನ್ನಾಗಿತ್ತು.
ಓಕೆ. ಹೌದಾ? ಹಾಂ ಹಾಂ. ಏನಾದ್ರು ಕಾಂಪ್ಲಿಮೆಂಟ್ ಏನಾದ್ರು ಕೊಟ್ಟಿದ್ದು ನಿಮಗೆ, ಚೆನ್ನಾಗಿ ಮಾಡಿದ್ರಿ ಸೀನು, ಅಥವಾ ಏನಾದ್ರು ಸಜೆಷನ್ ಹೇಳಿದ್ದು?
ಅಲ್ಲ ಅಂದರೆ ನನಗೆ ಆ ಥರದ್ದಂದರೆ ಪರ್ಫಾರ್ಮ್ ಮಾಡುವಂತಹ ಸೀನ್ಗಳಲ್ಲಿ ಏನು ಅಂದರೆ ನನಗೆ ಆ ಥರದ್ದೇನು ಇರಲಿಲ್ಲ, ಯಾಕಂದರೆ ಇಬ್ಬರು ಮಕ್ಕಳ ಜೊತೆಗೆ ಇರ್ತಾರೆ ಅವರು, ನಾನು ಕೊನೆಯ ಮಗ.
ಹಾಂ, ಅದೇ. ಹೌದು, ಕರೆಕ್ಟ್, ಹೌದು.
ಸೊ ಹಾಗೆ ಒಂದು ಸೀನ್ಗಳಿತ್ತು, ಅದು ಒಂಥರ ಖುಷಿ ಆಯ್ತು. ಯಾಕಂದರೆ ಒಂದು ಸೀನ್ ಇತ್ತು ಅದು ಯಾಕಂದರೆ ಬದ್ದು ಮಾತಾಡ್ತಾರೆ, ಯಾಕೋ 50,000 ನಿನಗೆ ಅಂತ.
ಹ್ಞೂ ಹ್ಞೂ
ಆಮೇಲೆ ಅದನ್ನು ಬೇರೆ ಏನೋ ಆಯ್ತು ಸೀನು, ಅವ್ರ ಜೊತೆಗೆ ಇದ್ದಿದ್ದು.
ಹ್ಞೂ ಓಕೆ.
ಆ ಪಕ್ಕ ಕೂತ್ಕೊಂಡು ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಒಂದು ಸ್ವಲ್ಪ ದುಗ್ಗು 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 ಅದು ಒಳಗಡೆ ದುಗ್ಗು ಡುಗು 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 ಹೊಡಿತಾ ಇರುತ್ತೆ.
ಹ್ಞೂ
ಆಮೇಲೆ ಹಿಂಗೆ ಅವ್ರು ಹಿಂಗೆ ಒಂದು ಟ್ಯಾಪ್ ಮಾಡ್ತಾರಲ್ಲ, ಆ ಟ್ಯಾಪ್ ಮಾಡೋದು ಅಷ್ಟೇ ಸಾಕಷ್ಟು ಸ್ಟ್ರಾಂಗ್ ಇರುತ್ತೆ.
ಹಾಂ <laughs> ಓಕೆ.
ಹಿಂಗಂತಾರೆ, ಹಿಂಗಂದರೆ ಒಂಥರ ಬಟ್ ಒಂದೇನೋ ಒಂದು ಎನರ್ಜಿ ಅವರು, ಆ ಚಾರ್ಮು ಮತ್ತು ಸಿಕ್ಕಾಪಟ್ಟೆ ನಾಲೆಡ್ಜ್, ಸಿಕ್ಕಾಪಟ್ಟೆ ನಾಲೆಡ್ಜ್, ವಿಷನ್ನು, ಸಿನಿಮಾಗಳು ಹೆಂಗಿರುತ್ತೆ, ಯಾವ ಥರ, ಏನು ಎತ್ತ, ಮುಂದೆ ಏನಾಗುತ್ತೆ, ಅದೆಲ್ಲ ಭಾಳ ಚೆನ್ನಾಗಿತ್ತು.
ಹ್ಞೂ ಹ್ಞೂ
ಅಂದರೆ ಅವರು ಇನ್ನೂ ಇರಬೇಕಾಗಿತ್ತು ಅಂತ ಒಂದು ಭಾಳ ಇದು.
ಹ್ಞೂ
ಮತ್ತು ಇನ್ನೊಂದಷ್ಟು ಒಳ್ಳೊಳ್ಳೆ ಸಿನಿಮಾಗಳಾಗಬೇಕಾಗಿತ್ತು.
ಹೌದು.
ಅದು ಸಖತ್ತು. ಅಂದರೆ ಅವ್ರಿಗೇನು ಸಿಗಬೇಕು ಅದು ಸಿಗಲಿಲ್ಲ ಆ್ಯಕ್ಟ್ರಾಗಿನೂ, ಅಂದರೆ ಅವ್ರಿಗೆ ಇನ್ನೂ ಅದ್ಭುತವಾದ ಪಾತ್ರಗಳು ಮಾಡಬೇಕಾಗಿತ್ತು ಅನ್ನೋದು ನನ್ಗೆ ಭಾಳ ಅನಿಸುತ್ತೆ ಯಾವಾಗ.
ಹ್ಞೂ
ನನ್ನ ಭಾಳ ಫೇವ್ರೇಟ್ ಆ್ಯಕ್ಟ್ರ್ ಅವರು. ಕಣ್ಣುಗಳು ಅದ್ಭುತ.
ಕರೆಕ್ಟ್. ಸರ್, ಈಗ ಮೊನ್ನೆ ನಡೆದಿರುವಂತಹ ಇನ್ಸಿಡೆಂಟ್ ಅಂದರೆ ಅವರ ಸಮಾಧಿ ತೆರವುಗೊಳಿಸಲಾಗಿದೆ. ಸೊ ಅದು ನಿಮಗೆ ನೋಡುವಾಗ ಏನು ಅನಿಸುತ್ತೆ, ಅಂದರೆ ಏನು ರಿಯಾಕ್ಷನ್ ಕೊಡೋಕ್ಕೆ ಇಷ್ಟಪಡ್ತೀರಾ?
ಯಾವ ಅದ್ರ ಬಗ್ಗೆ ಎಲ್ಲ ಮಾತಾಡೋಕ್ಕಂದರೆ ನಾವು ಭಾಳ ಚಿಕ್ಕವರು.
ಹ್ಞೂ
ಅಂದರೆ ನಮಗೆ ಅವರ ಸಿನಿಮಾಗಳೇ ನನಗೆ ಒಂದೊಂದು ಏನಂತಾರೆ, ಅದೇ ದೊಡ್ಡ ವಿಷಯ ಅದು.
ಹ್ಞೂ
ಅಂದರೆ ನನಗೆ ಅದ್ರ ಬಗ್ಗೆ ಮಾತಾಡುವಷ್ಟು ನಾನು ಇದಲ್ಲ, ಬಟ್ ಒಂದೊಂದು ಸಿನಿಮಾಗಳೇ ನಮಗೆ ಅವರು ಏನಂತಾರೆ ಒಂದೊಂದು ಸ್ಮಾರಕ ಅಂತ ನನಗನ್ಸೋದು ಯಾವಾಗಲೂ.
ಹ್ಞೂ
ಅದು ದೊಡ್ಡ ಇದು ವಿಷಯ ಅದು. ಸೊ ಜನಗಳ ಪ್ರೀತಿ ಸಂಪಾದನೆ ಮಾಡಿರೋದು ಅದು ಯಾವತ್ತಿದ್ರೂ ಇದ್ದೇ ಇರುತ್ತೆ. ಬಟ್ ಅದೇ ಹೇಳಿದ್ನಲ್ಲ, ಅವ್ರಿಗೆ ಏನು ಆಗಬೇಕು ಅದು ಆಗಲಿಲ್ಲ ಅಂತ, ಅದೊಂದು ಭಾಳ ಬೇಜಾರಿದೆ, ಅದೊಂದು ಭಾಳ ನೋವಿದೆ.
ಹ್ಞೂ ಹೌದು.
ಅದು ಆಗಬೇಕಾಗಿತ್ತು. ಯಾಕೆ ಅವರೊಬ್ರಿಗೆ ಯಾಕೆ ಹಾಗೆ, ಅವರೊಬ್ಬರಿಗೆ ಏನಕ್ಕೆ ಹಾಗೆ
ಹ್ಞೂ ಕರೆಕ್ಟ್.
ಸಿನಿಮಾಗಳು ಇದು ಯಾಕೆ ಹಂಗೆ ಮಾಡಿದ್ರಿ, ಅವರೊಬ್ಬರನ್ನ ಯಾಕೆ ಹಂಗೆ ಮಾಡಿದ್ರಿ ಅಂತ ನನ್ನ ಪ್ರಶ್ನೆ.
ಹ್ಞೂ
ಅದೊಂದು ಆಗಬಾರ್ದು.
ಕರೆಕ್ಟ್.
ಸೊ ಅದಾಗಬಾರ್ದು ಅಂತ ಅಷ್ಟೆ.
ಎಸ್
ಅದಕ್ಕೆ ಅದು ಅವ್ರಿಗೇನು ಸಿಗಬೇಕು ಅದು ಸಿಗಬೇಕು. ಇನ್ನೂ ಏನೋ ಡಿಸರ್ವ್ ಇತ್ತು, ಅವ್ರಿಗೆ ಡಿಸರ್ವ್ ಮಾಡ್ತಿದ್ರು, ಅದು ಸಿಗಬೇಕಾಗಿತ್ತು ಅನ್ನೋದು ಸಖತ್ ಬೇಜಾರು ನೋಡಿದಾಗೆಲ್ಲ.
ಎಸ್
ಯಾಕಂದರೆ ಅದೊಂದು ಸ್ಟ್ಯಾಂಪ್ ಇದೆಯಲ್ಲ ಅವ್ರದ್ದು, ಅದು ಇವತ್ತಿಗೂ ಸುಮ್ಮನೆ ಹಿಂಗೆ ಬಂದರೆ ಜನ ಓ ಅಂತಾರಲ್ಲ, ಆ ಥರದ್ದು ಒಂದು ಸ್ಟ್ಯಾಂಪ್ ಒತ್ತಿದ್ದಾರೆ ಶಂಕರ್ನಾಗ್ ಅವ್ರು ಇರ್ಬೋದು.
ಕರೆಕ್ಟ್. ಹೌದು
ಇವತ್ತು ಅಷ್ಟೇ ಒಂದು ಟಕ್ ಅಂತ ಏನೋ ಬಂದರೆ ಏನೋ ಒಂದು ಕ್ರಿಯೇಟ್ ಆಗುತ್ತಲ್ಲ, ಆ ಥರದ್ದು ಲೆಜೆಂಡ್ಗಳು ಅಣ್ಣವರು, ವಿಷ್ಣು ಸರ್ ಎಲ್ಲರೂ.
ಹಾಂ ಹಾಂ
ಬಟ್ ಅದೊಂದು ಇವರೊಬ್ಬರಿಗೆ ಏನಕ್ಕೆ ಹಾಗೆ ಇದು ಮಾಡಿದ್ರಿ ಅನ್ನುವಂಥದ್ದು ಸ್ವಲ್ಪ ಬೇಜಾರದು, ಹಂಗೆ ಆಗಬಾರ್ದಾಗಿತ್ತು.
ಹ್ಞೂ. ಸರ್, ಇನ್ನು ಅದೇ ಕ್ಲೈಮ್ಯಾಕ್ಸ್ ದೃಶ್ಯದಲ್ಲೇ ನೀವು ಅಂದರೆ ದರ್ಶನ್ ಸರ್ ಅವರೆಲ್ಲರೂ ಅಷ್ಟೊಂದು ಜನ ಆರ್ಟಿಸ್ಟ್ಗಳೆಲ್ಲ ಬರೋದು. ದರ್ಶನ್ ಸರ್ ಅವಾಗ ಅಪ್ಕಮಿಂಗ್ ಸ್ಟಾರ್ ಇನ್ನೇನು ಆಲ್ಮೋಸ್ಟ್ ಆಗಿಬಿಟ್ಟಿದ್ರು.
ಹೌದು, ಸ್ಟಾರ್ ಅವರು ಅಲ್ಲಿ ಇಲ್ಲ, ಅವರಂತೆ ನಮ್ಮ ಜೊತೆ ಅವ್ರ ಅಂದರೆ ಅವ್ರ ಜೊತೆ ನಮ್ಮ ಕಾಂಬಿನೇಷನ್ಸ್ ಏನು ತುಂಬ ಇರಲಿಲ್ಲ.
ಸೊ ಹೆಂಗೆ ಇತ್ತು ಅವ್ರು ಬಂದಾಗೆಲ್ಲ? ಹ್ಞೂ
ಬಟ್ ಅವರ ಸಿಂಪ್ಲಿಸಿಟಿ ಮತ್ತು ಅವರು ರೆಸ್ಪೆಕ್ಟ್ ಮಾಡ್ತಾಯಿದ್ದಿದ್ದು ವಿಷ್ಣು ಸರ್ಗೆ.
ಹ್ಞೂ
ಅಂದರೆ ಅವರು ಹೀಗೆ ಇರ್ತಿದ್ರು.
ಹ್ಞೂ
ಅಂದರೆ ಅವರಿದ್ರೆ ಇಷ್ಟ ವಿಷ್ಣು ಸರ್ ಹಿಂಗೆ ಆರಾಮಾಗಿರ್ತಾರೆ ಅಂತ ಹಂಗಂತಿದ್ರು.
ಹ್ಞೂ
ಬಟ್ ಅವ್ರು ಇಲ್ಲ, ಅಂದರೆ ಆ ಒಂದು ಆ ಹಿರಿಯರಿಗೆ ಕೊಡೋ ಗೌರವ ಇದೆಯಲ್ಲ ಅವ್ರು ಇವತ್ತು ಅದು ಭಾಳ ಇಷ್ಟ.
ಹ್ಞೂ ಹಾಂ
ಅಂದರೆ ಗೊತ್ತಲ್ಲ ಅವ್ರಿಗೆ, ಅವರ ಎಕ್ಸ್ಪೀರಿಯನ್ಸ್ ವೈಸ್, ಯಾಕಂದರೆ ಅವರ ತಂದೆ ಆ್ಯಕ್ಟ್ರಾಗಿದ್ದವರು.
ಹ್ಞೂ
ಅಂದರೆ ಹಿರಿಯ ನಟರ ನೋವುಗಳು ಅಥವಾ ಅದೆಲ್ಲವೂ ಅವರಿಗೆ ಅದು ಗೊತ್ತಾಗ್ತಿತ್ತು. ಸೊ ಆ ರೆಸ್ಪೆಕ್ಟ್ ಇದೆಯಲ್ಲ, ಗೌರವಗಳು, ಅದು ಬೇರೆ ಲೆವೆಲ್ ಅದು ಅವ್ರಿಗೆ, ಅದೊಂದು ಬೇರೆ ಅದು.
ಹ್ಞೂ
ಆ ಸಿಂಪ್ಲಿಸಿಟಿ ಇದೆಯಲ್ಲ ಬೇರೆ ಅದು, ಅದಿತ್ತದು ತುಂಬ ಇತ್ತದು.
ಹ್ಞೂ ಎಸ್ ಎಸ್ ಮಧು ಅವರೇ, ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡಿದ್ದೀರಾ.
ಎಸ್,
ಈಗ ನಮ್ಮ ಸಂತೋಷ್ ಅವರು ಯಾವುದಾದ್ರೂ ಒಂದು ಕಾರಣದಿಂದ ಬದಲಾಗೋ ಚಾನ್ಸಸ್ ಇದೆಯಾ ಅಥವಾ ಹೆಂಗೆ ಅಂದರೆ?
<laughs> ಸಂತೋಷನ ಬದಲಾಯಿಸೋಕ್ಕಾಗಲ್ಲ, ಬದಲಾಯಿಸಿದ್ರೆ ಕಥೆನೇ ಮುಂದೆ ಹೋಗಲ್ಲ.
<laughs>
ಅಂದರೆ ಡ್ರಾಮಾಗಳು ನಡಿಲೇಬೇಕಲ್ಲ.
ಹೌದು.
ಅಂದರೆ ಈ ಥರದವ್ರು ಯಾವತ್ತೂ ಬದಲಾಗಲ್ಲ.
ಹ್ಞೂ
ಅಂದರೆ ಈಗ ಯಾಕೆ lakshmi nivasa ಇಷ್ಟ ಆಗಿದೆ ಅಂತಂದ್ರೆ ಅದರ ಮೂಲ ಕತೆ ಅದು ಸಾಕಷ್ಟು ಮಿಡ್ಲ್ ಕ್ಲಾಸ್ ಜನಕ್ಕೆ ತುಂಬ ಕನೆಕ್ಟ್ ಆಗುವಂತಹ ಕತೆ ಅದು.
ಹ್ಞೂ ಹ್ಞೂ
ಸುಮಾರು ಜನ ಇದ್ದಾರೆ ಈ ಥರದವರು ಇದ್ದಾರೆ.
ಹ್ಞೂ
ಸೊ ಇವತ್ತಿಗೆ ಈ ಥರ ಎಲ್ಲ ಇರ್ತಾರೆ ಇವತ್ತಿಗೆ ಅನ್ನೋ ಥರದಲ್ಲಿ, ಬಟ್ ಒಂದು ಸ್ವಲ್ಪ ಮಾಡರ್ನೈಸ್ ಆಗಿರ್ಬೋದು ಅಷ್ಟು ಬಿಟ್ಟರೆ ಇದ್ದಾರೆ ಈ ಥರದವರು.
ಓಕೆ.
ಸೊ ಈ ಥರದವ್ರು ಇರೋದ್ರಿಂದನೇ ಅದು ಕನೆಕ್ಟ್ ಆಗಿರೋದು.
ಹೌದು.
ಸೊ ಈ ಥರದವ್ರು ಯಾರೂ ಬದಲಾಗಲ್ಲ. ಸೊ ಯಾಕಂದರೆ ಅದು ಒಂದೊಂದು ಒಂದೊಂದು ಹೋಗ್ತಾ ಇರುತ್ತೆ. ಯಾಕಂದರೆ ಅವ್ರಿಗೆ ಅದು ಏನೂ ಅರ್ಥ ಆಗಲ್ಲ, ಅದು ಆ ಥರದವ್ರಿಗೆ ಅರ್ಥ ಆಗಲ್ಲ ಅದು ಹಿಂಗೆ ಹಿಂಗೆ ಅಂತ.
ಹ್ಞೂ.
ಸೊ ಅವನ ಪ್ರಕಾರ ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅಷ್ಟೆ.
ಸೊ ಫೈನಲಿ ಅಂದರೆ ಜನಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಸಂತೋಷ್ ಅಂತೂ ಬದಲಾಗಲ್ಲ ಸದ್ಯಕ್ಕೆ ಅಂತ ಹೇಳಿದ್ರಿ. ಯಾವಾಗ lakshmi nivasa ಅಂದರೆ ಮನೆ ಕಟ್ತೀರಾ ಆ್ಯಕ್ಚುಲಿ? ಸೊ ನಿಮ್ಮ ಮನೆಗೆ ಏನಾದರೂ lakshmi nivasa ಅಂತ ಬೋರ್ಡ್ ಹಾಕ್ತೀರಾ ಅಥವಾ ಹರೀಶ್ ಅವ್ರ ಮನೆಗೆ ಶಿಫ್ಟ್ ಆಗ್ತೀರಾ ಎಲ್ಲರೂ?
ಇಲ್ಲ, ಅದು ಗೊತ್ತಿಲ್ಲ ನಿಜಲೂ. ಅಂದರೆ ಅವರು ಭಾಳ ಕಷ್ಟಪಡ್ತಿದ್ದಾರೆ ಪಾಪ.
ಹಾಂ
ಕಷ್ಟಪಡ್ತಾರೆ, ನೋಡೋಣ ಏನು ಕಟ್ತಾರೆ, ಕಟ್ಟಲಿ, ಏನೋ ಮಾಡ್ತಾರೆ. ಸಿಗಿ ಇದು ಏನೋ ಇದೆಲ್ಲ ಫುಡ್ ಇದ್ರದ್ದೆಲ್ಲ ಮಾಡ್ತಿದ್ದಾರೆ, ಅಲ್ಲ ಅಮ್ಮ ಏನೋ ಕೆಲಸ ಮಾಡ್ತಾರೆ, ಏನೇನೋ ಮಾಡ್ತೀರಲ್ಲ.
ಹಾಂ. ಹ್ಞೂ.
ಸೊ ಅವರೇ ಕಟ್ಟಬೇಕು ಮನೆ. ಸೊ ಏನು ಕಟ್ತಾರೆ ನೋಡೋಣ, ಕಟ್ಟೋಕ್ಕಾಗತ್ತಾ ನೋಡೋಣ, ದುಡ್ಡಾದರೆ.
ಎಸ್. ಇನ್ನೊಂದು 1000 ಎಪಿಸೋಡು, ಇನ್ನೊಂದು 1000 ಎಪಿಸೋಡ್.
ಅಲ್ಲ, ಏನಂದರೆ ಇದು 1 ಅವರ್ ಶೋ ಇದ್ದಿದ್ದಲ್ಲ, ಸೊ ತುಂಬ ಟ್ರ್ಯಾಕ್ಗಳಿದೆ, ಪ್ರತಿಯೊಂದು ಪಾತ್ರ ಒಳ್ಳೆ ಕಾಸ್ಟಿಂಗ್ ಮಾಡಿದ್ದಾರೆ, ಸಖತ್ ಕಾಸ್ಟಿಂಗ್, ಎಲ್ಲರೂ ಅದ್ಭುತ.
ಹಾಂ. ಹೌದು. ಹ್ಞೂ.
ನಮ್ಮ ಟೀಮಲ್ಲಿ ಅದೇ ಮುಖ್ಯ, ಅಂದರೆ ಒಬ್ರಿಗೊಬ್ಬರು ಇನ್ಸ್ಪೈರ್ ಆಗೋ ಥರ ಇರೋವಂಥದ್ದು ಬಹಳ ಮುಖ್ಯ. ಆಮೇಲೆ ಎನ್ಕರೇಜ್ ಆಗಿರಲಿ. ಸೊ ಆ ಒಂದು ಆಫ್ ಸ್ಕ್ರೀನಲ್ಲಿ ನಾವು ಕಲಾವಿದರುಗಳು ಅಷ್ಟು ಚೆನ್ನಾಗಿರೋದ್ರಿಂದ, ಆ ಕನೆಕ್ಟಿವಿಟಿ ಇರೋದ್ರಿಂದ, ಸೊ ಎಲ್ಲದನ್ನು ಅಕ್ಸೆಪ್ಟ್ ಮಾಡ್ತೀವಿ ನಾವು.
ಹ್ಞೂ. ಹಾಂ.
ಸೊ ಅದನ್ನು ಸ್ಕ್ರೀನ್ ಮೇಲೆ ಕಾಣಿಸುತ್ತೆ, ಅದು ಬಹಳ ಮುಖ್ಯ. ಕೆಮಿಸ್ಟ್ರಿ ಭಾಳ ಮುಖ್ಯ, ಅದು ತುಂಬ ಮುಖ್ಯ ಆಗುತ್ತೆ.
ಹ್ಞೂ.
ಅಂದರೆ ಆ ಕನೆಕ್ಟಿವಿಟಿ ತುಂಬ ಮುಖ್ಯ ಆಗುತ್ತೆ. ನಮ್ಮ ನಿರ್ದೇಶಕರು ಗಣೇಶ್ ಶಾಸ್ತ್ರಿ ಅವರು, ಸೊ ಅಂದರೆ ಎಲ್ಲರೂ ಆ ಥರದ್ದೊಂದು ಟೀಮ್ ಆಗಿದೆ.
ಹ್ಞೂ. ಹ್ಞೂ.
ಸೊ ಅದು ತುಂಬ ಸ್ಟ್ರಾಂಗಾಗಿ ನಡ್ಕೊಂಬಂದಿದೆ. ಜೊತೆಗೆ lakshmi nivasa ಅನ್ನೋ ಪ್ರಾಜೆಕ್ಟಿಗಿರೋ ತಾಕತ್ತದು, ಅದೇ ಎಲ್ಲದನ್ನು ಮಾಡ್ಕೊಂಬಂದಿದೆ, ಅದಕ್ಕೆ ತಾಕತ್ತದು, ಅದು ಏನೇ ಆದರೂ.
ಹ್ಞೂ.
ಸೊ ಹಾಗಾಗಿ ನಿಮಗೆ 1 ಅವರ್ ಇದ್ದ ಎಷ್ಟೋ ಜನ 1 ಅವರ್ ಯಾಕೆ ಮಾಡಿದೆ, 1 ಅವರ್ ಶೋ ಎಲ್ಲೂ ಆಗೇ ಇಲ್ಲ, ಇದೇ ಫಸ್ಟ್ ಇಲ್ಲಿಂದ ಈಗ ಇದು ಮಾಡಿದ್ದಾರೆ.
ಹೌದು ಹೌದು
ಸೊ ನಿಮ್ಗೆ ಬೇರೆ ಬೇರೆ ಕಡೆ ಎಲ್ಲ ಆಗ್ತಾಯಿದೆ, ಅದು ಆಗಿದೆ.
ಹೌದು. ಹ್ಞೂ.
ಸೊ ರಾಘವೇಂದ್ರ ಹುಣಸೂರು ಅವರಿಗೆ ಒಂದು ನಿಜವಾಗ್ಲೂ ಒಂದು ಹ್ಯಾಟ್ಸ್ ಆಫ್. ಯಾಕಂದರೆ 1 ಅವರ್ ಶೋ ಟ್ರೈ ಮಾಡೋದಿದೆಯಲ್ಲ ಟಿವಿಲಿ ತುಂಬ ಕಷ್ಟ ಇದೆ, ಪ್ರಾಕ್ಟಿಕಲಿ ಮಾಡೋದು ತುಂಬ ಕಷ್ಟ ಇದೆ, ದೊಡ್ಡ ವಿಷಯ ಮಾಡಿದ್ದಾರೆ.
ಅದೇ. ಹೌದು
ಸೊ ಹಾಫ್ ಆನ್ ಅವರ್ಗೆ ಬಂದರೂ ಇದು ಇನ್ನೂ ಸ್ಪೀಡ್ ಆಗುತ್ತೆ. ನಿಮ್ಗೆ ಅಷ್ಟು ಟ್ರ್ಯಾಕ್ಗಳಿರೋದ್ರಿಂದ ನಿಮ್ಗೆ ಇನ್ನೂ ಖುಷಿ ಆಗುತ್ತೆ.
ಹೌದು
ಇದು 1 ಅವರ್ ಇದ್ದರೆ ಜನ ನೋಡಿದ್ದಾರೆ, ಅಷ್ಟು ಟ್ರ್ಯಾಕ್ಗಳು, ಅಷ್ಟು ಕತೆ ಇದೆ. ಸೊ ನಿಮ್ಗೆ ಇನ್ನೂ 1000 ಅಲ್ಲ, ಎಷ್ಟು ಬೇಕಾದ್ರೂ ಮಾಡ್ಬೋದು ಕತೆ.
ಹೌದು.
ಸೊ ಜನಕ್ಕೆ ಯಾವತ್ತೂ ಬೋರ್ ಆಗಲ್ಲ, ಯಾವತ್ತು ನೋಡ್ತಾರೋ ಅಲ್ಲಿವರೆಗೆ lakshmi nivasa ಇದ್ದೇ ಇರುತ್ತೆ.
ಕರೆಕ್ಟ್. ಎಸ್.
ಸೊ ಅವ್ರಿಗೆ ಬೋರ್ ಆಯಿತು ಅಂದರೆ lakshmi nivasa ಕಟ್ತಾರೆ ಅಷ್ಟೇ.
ಅದೇ. Thank you so much Madhu ಅವರೇ, ತುಂಬ ವಿಷಯಗಳನ್ನು ಹಂಚ್ಕೊಂಡ್ರಿ.
Yes,
ಸ್ಕ್ರೀನ್ ಮೇಲೆ ಸಖತ್ತು ಜೋರು ನೀವು, ಬಟ್ ಇಲ್ಲಿ ತುಂಬಾ ಸಾಫ್ಟ್ ಸ್ಪೋಕನ್. ಸೊ ಒಳ್ಳೇದಾಗಲಿ, ಇನ್ನಷ್ಟು ಪ್ರಾಜೆಕ್ಟ್ಸ್ನ ಮಾಡ್ತಾ ಹೋಗಿ ಮನೋರಂಜನೆ ಕೊಡ್ತಾ ಇರಿ ಕನ್ನಡ ಪ್ರೇಕ್ಷಕರಿಗೆ. ಆಲ್ the best ನಿಮಗೆ.
thank you, thank you so much, thank you, ಖುಷಿ ಆಯಿತು.
S. <laughs>